ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸ್ವಚ್ಚ ವಾಹಿನಿ ಆಟೋ ಡ್ರೈವರ್ಸ್ ಮತ್ತು ಸಹಾಯಕಿಯರ ಸಂಘವು ಸೋಮವಾರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಶಿವಮೊಗ್ಗ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿತು. ಸುರಿಯುವ ಮಳೆಯಲ್ಲಿಯೇ ನೂರಾರು ಮಹಿಳಾ ಸಿಬ್ಬಂದಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಧರಣಿ ನಡೆಸಿದ ನಂತರ ಜಿಲ್ಲಾ ಪಂಚಾಯಿತಿ ಆಡಳಿತದ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಅರ್ಪಿಸಿದರು. ಸಿಬ್ಬಂದಿಗಳನ್ನು ಗ್ರಾಮ ಪಂಚಾಯಿತಿ ನೌಕರರೆಂದು ಪರಿಗಣಿಸಿ ವೇತನ ಸೇರಿದಂತೆ ನ್ಯಾಯಬದ್ಧ ಸೌಲಭ್ಯ ಕಲ್ಪಿಸಬೇಕು ಎಂದು ಸಂಘಟನೆ ಆಗ್ರಹಿಸಿದೆ. ಪ್ರತಿಭಟನೆಯಲ್ಲಿ ಸಂಘಟನೆಯ ಅಧ್ಯಕ್ಷೆ ಕುಸುಮಾಬಾಯಿ, ಸಿಐಟಿಯು ಸಂಘಟನೆ ಮುಖಂಡರಾದ ಹನುಮಕ್ಕ ಸೇರಿದಂತೆ ನೂರಾರು ಸಿಬ್ಬಂದಿಗಳು ಭಾಗವಹಿಸಿದ್ದರು. ಅಣ್ಣ.
ಬಡ ಮಹಿಳೆಯರನ್ನು ಬೀದಿಗಿಳಿಸಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇಪ್ಪತ್ತಾರು ಸಾವಿರ ವೇತನ ಕೊಡಲೇಬೇಕು. ಇಪ್ಪತ್ತಾರು ಸಾವಿರ ವೇತನ ಕೊಡಲೇಬೇಕು.
ವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ?
ಬಟ್.
ಬಡ ಹೆಣ್ಣು ಮಕ್ಕಳನ್ನ ರೋಡಿಗಿಳಿಸಿದ ಸರ್ಕಾರಕ್ಕೆ ಸಾವಿರ ವೇತನ ನೀಡಲೇಬೇಕು. ಧಿಕ್ಕಾರ, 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 ಧಿಕ್ಕಾರ! ಸ್ವಚ್ಛ ವಾಹಿನಿ ಮಹಿಳೆಯರನ್ನು ಪಂಚಾಯಿತಿ ಸಿಬ್ಬಂದಿಯಾಗಿ ಪರಿಗಣಿಸಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇನ್ಕಿಲಾಬ್! ಇನ್ಕಿಲಾಬ್! ಸಿಐಟಿಯು! ಸಿಐಟಿಯು! ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕನಿಷ್ಠ ಕೂಲಿ! ಇಂಕಿಲಾಬ್! ಸಿಐಟಿಯು! ಸಿಐಟಿಯು! ಇಡೀ ರಾಜ್ಯದಿಂದ ನಡೆಯುತ್ತಿರುವ ಹೋರಾಟಕ್ಕೆ, ಏ, ಇಡೀ ರಾಜ್ಯದಿಂದ ನಡೆಯುತ್ತಿರುವ ಹೋರಾಟಕ್ಕೆ, ಇಡೀ ರಾಜ್ಯದಿಂದ ನಡೆಯುತ್ತಿರುವ ಹೋರಾಟಕ್ಕೆ ಇಂಕಿಲಾಬ್! ಇಂಕಿಲಾಬ್! ಕಾರ್ಮಿಕ ವಿರೋಧಿ ಸರ್ಕಾರಗಳಿಗೆ, ಕಾರ್ಮಿಕ ವಿರೋಧಿ ಸರ್ಕಾರಗಳಿಗೆ ಕಾಯಂ ಕೆಲಸ, ಕಾಯಂ ಕೆಲಸ, ಇಪ್ಪತ್ತೈದು ಸಾವಿರ ರೂಪಾಯಿ.
ಸಂಗಾತಿಗಳನ್ನ ಕೊಟ್ಟು ಆ ತರಬೇತಿಯನ್ನು ಪಡೆದಂಥ ಜನ ನಾವು ಆಟೋಗಳನ್ನು ಪಂಚಾಯತಿಯಲ್ಲಿ ತಗೊಂಡು ನಾವು ಕೆಲಸ ಮಾಡ್ತಾ ಇದ್ವಿ. ಆದರೆ ಇವತ್ತು ಇವತ್ತು ಏನು ಹದಿನೈದನೇ ಹಣಕಾಸಿನಲ್ಲಿ ಒಂದು ಪರ್ಸೆಂಟನ್ನು ಅವರಿಗೆ ವೇತನವಾಗಿ ಕೊಡಬೇಕು ಅಂತೇಳಿ, ಮತ್ತು ಅದೇ ರೀತಿಯಾಗಿ ಐದು ಸಾವಿರದಿಂದ ಏಳುವರೆ ಸಾವಿರ ರೂಪಾಯಿ ಅವರಿಗೆ ವೇತನ ಇದೆ. ಆದರೆ ಆ ವೇತನವನ್ನು ಇವತ್ತು ಚಿತ್ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾರಾಸಗಟಾಗಿ ತಿರಸ್ಕಾರ ಮಾಡ್ತಕ್ಕಂಥದ್ದು ಒಂದು ನೌಕರಶಾಹಿ ವಿರೋಧಿ ನೀತಿಯಾಗಿದೆ ಅನ್ನುವಂಥದ್ದನ್ನು ಸಿ I T U ಸ್ವಚ್ಛ ವಾಹಿನಿ ನೌಕರ ಸಹಾಯಕರ ಸಂಘ ಇವತ್ತು ಆಗ್ರಹ ಪಡಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಶ್ರೀಮಂತವಾದಂಥ ಜಿಲ್ಲೆ, ಇಲ್ಲಿ ಎಲ್ಲ ಸಂಪತ್ತಿರ್ತಕ್ಕಂಥ ಜಿಲ್ಲೆ, ಇಲ್ಲಿ ಮುಖ್ಯಮಂತ್ರಿಗಳು ಇರ್ತಕ್ಕಂಥ ಜಿಲ್ಲೆ, ಎಲ್ಲ ಮಂತ್ರಿಗಳಿರ್ತಕ್ಕಂಥ ಜಿಲ್ಲೆ. ಆದರೆ ಇಲ್ಲಿ ಬಡಪಾಯಿಗಳನ್ನ, ಎಸ್ ಸಿ ಎಸ್ ಟಿಗಳ ವರ್ಗದಲ್ಲಿರ್ತಕ್ಕಂಥ ಜನರನ್ನ ಇವತ್ತು ಸರ್ಕಾರ ನಿಗದಿಪಡಿಸ್ತಕ್ಕಂಥ ವೇತನವನ್ನು ಕೊಡದನೆ ಇವತ್ತು ವಂಚನೆ ಮಾಡ್ತಕ್ಕಂಥದ್ದು ನೋಡಿದ್ರೆ ಇವತ್ತು ನಾಚಿಕೆ ಆಗಬೇಕಾಗಿದೆ, ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಅದಕ್ಕಾಗಿಯೇ ಇಂತಹ ಒಂದು ತಲೆ ತಗ್ಗಿಸುವಂತ ಕೆಲಸ ಪ್ರಜಾಪ್ರಭುತ್ವದಲ್ಲಿ ಮಹಿಳೆಯರನ್ನ ಬೀದಿಗೆ ತಂದು ಇವತ್ತು ಸರ್ಕಾರ ನಿಗದಿಪಡಿಸ್ತಕ್ಕಂಥ ವೇತನವನ್ನು ಕೊಡಬೇಕು ಅಂತೇಳಿ ಕೇಳುವಂತ ಅಂಗ್ರಾಸುವಂತ ಒಂದು ಪರಿಸ್ಥಿತಿಯನ್ನ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಪಿ ಡಿ ಒಗಳು ಪಂಚಾಯತಿಯಲ್ಲಿ ನಮ್ಮ ನೌಕರರು ಹೋದ್ರೆ, ಆಟೋರುಗಳು ಹೋದ್ರೆ ಕಸದಕ್ಕಿಂತ ಕಡಿಮೆಯಾಗಿ ನೋಡುವಂತಹ, ಕಸದಕ್ಕಿಂತ ಇವತ್ತು ಕೀಳಾಗಿ ಕಾಣುವಂತಹ ಒಂದು ಇದನ್ನ ಗೌರವ ಕೂಡ ಕೊಡ್ಲಾರಂತ ಒಂದು ಪರಿಸ್ಥಿತಿ ಇದೆ. ಅದಕ್ಕಾಗಿ ಇವತ್ತು ಒಂದು ದಿನಕ್ಕೆ ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡ್ತೀವಿ, ವಾರದಲ್ಲಿ ಎರಡು ದಿನ ಮಾತ್ರ ಕೆಲಸ ಕೊಡ್ತೀವಿ, ಅದಕ್ಕಿಂತ ಹೆಚ್ಚು ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಒಂದು ಇದನ್ನ ಇನ್ನು ಒಂದು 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 ಸರ್ವಾಧಿಕಾರಿ ನೀತಿಯನ್ನು ಅನುಸರಿಸಿ ಅವರಿಗೆ ಇದು ರೆಗ್ಯುಲರ್ ಆದಂತ ಕೆಲಸ, ಇಪ್ಪತ್ನಾಲ್ಕು ಗಂಟೆ ಕಸ ಹೊಡೆಯೋ ಕೆಲಸ, ಇಪ್ಪತ್ನಾಲ್ಕು ಗಂಟೆ ಕೊಡ್ತಕ್ಕಂಥ ನಿರಂತರವಾದಂಥ ಕೆಲಸಕ್ಕೆ ಅವರು ಸರ್ಕಾರ ನಿಗದಿಪಡಿಸಿ ಕೂಡ ವೇತನ ಕೊಡ್ಲಾರ್ದಂಗೆ ಇವತ್ತು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದೇನಿದೆ ಅದು ಸರಿಯಾದಂಥದ್ದಲ್ಲ.
ಅದಕ್ಕಾಗಿ ಕೂಡಲೇ ಸರ್ಕಾರ ನಿಗದಿಪಡಿಸ್ತಕ್ಕಂಥ ವೇತನವನ್ನ ಕೊಡೋದ್ರ ಜೊತೆಗೇನೆ ಬೆಲೆ ಏರಿಕೆಗಳು ಹೆಚ್ಚಾಗಿವೆ. ಆ ಬೆಲೆ ಏರಿಕೆ ಹೆಚ್ಚಾಗಿದ್ದರಿಂದ ಇಪ್ಪತ್ತಾರು ಸಾವಿರ ರೂಪಾಯಿ ವೇತನವನ್ನ ಕನಿಷ್ಠ ಪಕ್ಷ ಇವತ್ತು ಜಾರಿ ಆಗಬೇಕು, ಆ ರೀತಿ ಒಂದು ಕಾನೂನನ್ನ ತರಬೇಕು ಅನ್ನುವಂಥದ್ದೇಳಿ ನಾವು ಕೇಳ್ತಾ ಇದ್ದೀವಿ. ನಾವು ಇಪ್ಪತ್ತಾರು ಸಾವಿರ ಇವರಿಗೆ ವೇತನ ಕೊಡ್ಲಿಕ್ಕೆ ಹಣ ಇಲ್ಲ. ಅಂದಾನಿಯವರ ಅಂಬಾನಿಯವರ ಸಾಲವನ್ನ ತೀರಿಸಲಿಕ್ಕೆ ಇವರಿಗೆ ಹಣ ಇದೆ, ಆದರೆ ಬಡ ಕಾರ್ಮಿಕರಿಗೆ ಕೊಡ್ಲಿಕ್ಕಿಲ್ಲ. ಇದೇ ವರ್ಷ ಹದಿನಾಲ್ಕು ಲಕ್ಷ ಸಾವಿರ ಕೋಟಿಯನ್ನ ಇವತ್ತು ಬೇರೆ ಬೇರೆಯವರಿಗೆಲ್ಲ ಇವತ್ತು ಮನ್ನಾ ಮಾಡಿದ್ದಾರೆ. ಇವರಿಗೆ ಇವರಿಗೆ ಸಂಬಳ ಕೊಡ್ಲಿಕ್ಕೆ ಹಣ ಇಲ್ಲ ಅಂತ ಹೇಳಿದರೆ, ಇವ್ರಿಗೆ ಪೆನ್ಷನ್ ಕೊಡ್ಲಿಕ್ಕೆ ಹಣ ಇಲ್ಲ ಅಂತ ಹೇಳ್ತಾ ಇದ್ರೆ ಇವರನ್ನ ಒಂದು ಬೀದಿ ಪಾಲು ಅಂತೇಳಿ ಮಾಡಿದ್ದಾರೆ. ಅದಕ್ಕಾಗಿನೇ ನಾವೇನು ಇವತ್ತು ಅವದಕ್ಕಾಗಿನೇ ಇವತ್ತು ಗ್ರಾಮ ಪಂಚಾಯತಿ ನೌಕರಂತೇಳಿ ಇವರನ್ನ ಪರಿಗಣನೆ ಮಾಡಬೇಕು. ಇವತ್ತು ಏನು ಗ್ರಾಮ ಪಂಚಾಯತಿ ನೌಕರಿಗೆ ಯಾವ ರೀತಿ ಸೌಲಭ್ಯ ಕೊಡ್ತಾರೋ ಆ ರೀತಿ ಸೌಲಭ್ಯವನ್ನು ಕೊಡಬೇಕು. ಅದೇ ರೀತಿಯಾಗಿ ಹದಿನೈದಿನ ಹಣಕಾಸಿನಲ್ಲಿ ಒನ್ ಪರ್ಸೆಂಟ್ ಅಲ್ಲ ಟೂ ಪರ್ಸೆಂಟ್ ಕೊಡಬೇಕು. ಆರು ತಿಂಗಳಿಗೆ ಅಂತ ಹೇಳಿದೆ, ಅದು ವರ್ಷ ಪೂರ್ತಿಯಾಗಿ ಇವತ್ತು ಕೊಡಲಿಕ್ಕೆ ಆಗ್ಬೇಕು. ಅದೇ ರೀತಿಯಾಗಿ ಎಲ್ಲ ಗೊಬ್ಬು ಕೆಲಸವನ್ನ, ಗಲೀಜು ಕೆಲಸವನ್ನು ಮಾಡ್ತಕ್ಕಂಥವರಿಗೆ ತಿಂಗಳಿಗೆ ಒಂದು ಸಾರಿ ಆದರೂ ಅವರಿಗೆ ಮೆಡಿಕಲ್ ಟೆಸ್ಟ್ ಅನ್ನು ಕೊಡಬೇಕು. ಅವರಿಗೆ ಡ್ರೈವರ್ಗಳಿಗೆ ರಕ್ಷಣೆ ಇಲ್ಲ ಅಂಥವರಿಗೆ ನೀವು ಒಂದು ಇನ್ಸೂರೆನ್ಸ್ ಆದರೂ ಮಾಡಿಸ್ಬೇಕು ಅನ್ನುವಂಥ ಹಲವಾರು ಬೇಡಿಕೆ ಇಟ್ಟುಕೊಂಡು ನಾವು ಈ ಹಿಂದೆ ಕೂಡ ಸಿ ಎಸ್ ಸಾಹೇಬರಿಗೆ ಕೊಟ್ಟಿದ್ದೀವಿ. ನಾವು ಇಂಥ ತಾರೀಕು ನಾವು ಹೋರಾಟ ಮಾಡ್ತಾ ಇದ್ದೀವಿ, ನೀವು ಇರಬೇಕು ಸ್ವಾಮಿಗಳೇ ಅಂತೇಳಿ. ಅವ್ರು ಇದಾರೆ ಇಲ್ಲ ಗೊತ್ತಿಲ್ಲ. ನಾವು ಪೊಲೀಸರಿಗೆ ಕೂಡ ವಿನಂತಿ ಮಾಡಿದ್ದೀವಿ, ನೀವು ಮಧ್ಯಸ್ಥಿಕೆ ವಹಿಸಿ. ಸಾವಿರಾರು ಜನ ಮಹಿಳೆಯರು ಬರ್ತಾರೆ, ವಿಧವೆಯರಿರ್ತಾರೆ, ಮಕ್ಕಳ ತಾಯಿಂದಿರ್ತಾರೆ, ಅವರು ಊಟ ಇಲ್ದಂಗೆ ಸಾಯುವಂಥ ಪರಿಸ್ಥಿತಿ ಇದೆ ಜಿಲ್ಲೆಯಲ್ಲಿ. ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ರು ಕೂಡ ಅವರಿಗೆ ನೆಮ್ಮದಿಯಾದಂಥ ಜೀವನ ಇಲ್ಲ. ನೀವು ಮಧ್ಯಪ್ರವೇಶ ಮಾಡಿ ಅವರ ಕರೆಸಿ ಅವ್ರ ಲೆಕ್ಕಾಚಾರ ಏನಿದೆ ಅಂತೇಳಿ ಕೇಳಬೇಕು. ಕೇಳಿದ್ರೆ ನಾವು ಧರಣಿಯನ್ನ ಪ್ರಾರಂಭ ಮಾಡ್ತೀವಿ ಅಂತೇಳಿ ಎಲ್ಲರ ಪರವಾಗಿ ನಾವು ಮನವಿ ಪತ್ರವನ್ನ ಎಂಟು ದಿನ ಹದಿನೈದು ದಿನಗಳ ಪರವಾಗಿ ನಾವು ಕೊಟ್ಟಿದ್ದೀವಿ.
ಸಂಘಟನೆ ಸಿ I T ನೇತೃತ್ವದಲ್ಲಿ ಕಸ ತೆಗೆಯುವಂತ ನಮ್ಮ ಹೆಣ್ಮಕ್ಳು ಗ್ರಾಮದಿಂದ ಹಿಡಿದು ನಗರದಿಂದ ಹಿಡಿದು ಡೆಲ್ಲಿವರೆಗೂ ಕೆಲಸ ಮಾಡೋಂಥ ಹೆಣ್ಮಕ್ಳು ಇವತ್ತು ಬೀದಿಗಿಳಿಸಿದೆ ಈ ಸರ್ಕಾರ. ಪಾಪ ನಮ್ಮ ಹೆಣ್ಮಕ್ಳು ನೋಡಿದ್ರೆ ಮುಖಗಳೆಲ್ಲ ಡಿಗ್ರಿ ಗಿಗ್ರಿ ಮುಗಿಸಿರುವಂತ ಹೆಣ್ಮಕ್ಳು. ಕೆಲಸ ಇವತ್ತು ನಿರುದ್ಯೋಗ ಇರೋದ್ರಿಂದ ಈ ಕೆಲ್ಸಕ್ಕೆ ಬಂದಿದ್ದೀವಿ. ಸ್ವ ಬೀದಿನಾರು ಸ್ವಚ್ಛ ಮಾಡಿ ಬದುಕಬೇಕು ಅನ್ನೋದಕ್ಕೆ ಬಂದಿದ್ದಾರೆ. ಸರ್ಕಾರ ಯಾವುದೇ ಇರಲಿ, ಕೇಂದ್ರ ಇರಲಿ, ರಾಜ್ಯ ಇರಲಿ, ಆ ಯೋಜನೆಗಳನ್ನ ತಂದಾಗ ಆ ಬದುಕುವಂತ ಕೂಲಿ ಕೊಟ್ಟಿಲ್ವಲ್ಲ, ತುಂಬಾ ನಮಗೆ ಅನ್ಯಾಯ ಆಗಿದೆ. ಹಾಗಾಗಿ ಇವತ್ತು ಮಳೆ ಇದ್ರೂ ಸಹ ಇಷ್ಟು ಜನ ಹೆಣ್ಮಕ್ಳು ನಿಂತಿದ್ವಿ ಅಂದ್ರೆ ನಮ್ಮ ಅಧಿಕಾರಿಗಳು ಬಂದು ಆಲೈಸ್ಬೇಕು ಅಂತ ನಮ್ದು ವಿಚಾರ. ಇವತ್ತು ಕಸ ಬಾಚಿ ಇವತ್ತು ಬೀದಿಗಳನ್ನ ಕ್ಲೀನ್ ಮಾಡಿಲ್ಲ ಅಂದ್ರೆ ಇವತ್ತು ಸ್ವಚ್ಛವಾಗಿರ್ತಿತ್ತ ಶಿವಮೊಗ್ಗ, ತೀರ್ಥಹಳ್ಳಿ ಸ್ವಚ್ಛವಾಗಿರ್ತಿತ್ತ, ಹೊಸನಗರ ಸ್ವಚ್ಛವಾಗಿರ್ತಿತ್ತ, ಸೊರಬ ಸ್ವಚ್ಛವಾಗಿರ್ತಿತ್ತ? ನಮ್ಮ ಮೋದಿ ನೋಡಿದ್ರೆ ಸ್ವಚ್ಛ ಭಾರತ್ ಅಂತಾರೆ, ನಮ್ಮ ಹೆಣ್ಮಕ್ಳಿಗೆ ಸ್ವಚ್ಛವಾಗಿ ಕೂಲಿ ಕೊಡ್ತಿಲ್ಲ ಅಂದ್ರೆ ನಾವ್ ಯಾರನ್ನ ಕೇಳ್ಬೇಕನ್ನೋದಕ್ಕೆ ಇವತ್ತು ಇಲ್ಲಿ ಬಂದಿದೀವಿ.
ಕೂಲಿ ಇಲ್ಲ ಎಷ್ಟೊಂದು. ಮತ್ತೆ ಡ್ರೈವಿಂಗ್ ಕಲ್ತಿದಾವೆ ಅಂದ್ರೆ ಒಂದು ತಿಂಗಳು ಡ್ರೈವಿಂಗ್ ಕಲ್ತು ಗಂಡು ಮಕ್ಳು ಮಾಡೋ ಕೆಲಸ ನಮ್ಮ ಹೆಣ್ಮಕ್ಳು ಮಾಡಿ ಇವತ್ತು ರಾಜ್ಯದಲ್ಲಿ ತೋರಿಸ್ತಿದ್ದಾರೆ, ಜಿಲ್ಲೆಯಲ್ಲಿ ತೋರಿಸ್ತಿದ್ದಾರೆ, ನಗರದಲ್ಲಿ ತೋರಿಸ್ತಿದ್ದಾರೆ, ಬೀದಿಯಲ್ಲಿ ತೋರಿಸ್ತಿದ್ದಾರೆ. ಅಂದ್ರೆ ಸರ್ಕಾರಕ್ಕೆ ನಾವುಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂದ್ರೆ ಇನ್ಯಾರಪ್ಪ ನಿಮಗೆ ಕಣ್ಣಿಗೆ ಕಾಣಿಸ್ತಾರೆ? ಅಂಬಾನಿ ಅದಾನಿ ಕಾಣಿಸ್ತಿದ್ದಾರೆ ಅಂತ ನಮ್ಮ ಅನಿಸಿಕೆ ಇದೆ ಇವತ್ತು. ಹೌದಾ ಇಲ್ಲ? ಇವತ್ತು ನಮ್ಮ ಅಧಿಕಾರಿಗಳು ಬಂದು ನಮ್ಮ ಮನವಿಯನ್ನ ತಗೊಂಡು ಸರ್ಕಾರಕ್ಕೆ ಕೂಡಲೇ ಗಮನ ಸೆಳಿಬೇಕು. ಸೆಳಿಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಮುಂದೆ ಹಗಲು ರಾತ್ರಿ ಹೋರಾಟ. ಒಣ ಕಸ ಅಂತೆ, ಹಸಿ ಕಸ ಅಂತೆ ಎಲ್ಲಾ ತಗೊಂಡೋಗಿ ಹೊರಗಡೆ ಹಾಕಿದ್ರೆ ನಮ್ಮ ಹೆಣ್ಮಕ್ಳು ರಾತ್ರಿ ಊಟ ಮಾಡ್ತಾವ ಇಲ್ಲ ಗೊತ್ತಿಲ್ಲ, ಗಬ್ಬು ಕಸ ಅಂತ ಕೆಲಸ ನಮ್ಮ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರ ಆನ್ಲೈನ್ ತಗೋಬೇಕು. ನಮ್ಮ ಇಲಾಖೆಯವರು ಮನವಿ ತಗೊಂಡವ್ರಿಗೆ ಸಂಭಾವನೆ ಕೊಡ್ಲೇಬೇಕು, ಇಪ್ಪತ್ತಾರು ಸಾವಿರ ರೂಪಾಯಿ. ನೋಡಿ, ಅವರಿಗೆ ಮೂಲ ಸೌಕರ್ಯ ಅಂದ್ರೆ ಗೊತ್ತಲ್ಲ, ಆ ಮೂಲ ಸೌಕರ್ಯ ಇಲ್ಲ ಅಂದ್ರೆ ಅವ್ರು ಹೆಂಗ್ ಕೆಲ್ಸ ಕೆಲಸ ಮಾಡ್ಬೇಕು? ಕೈ ಹಾಕೋದಿಲ್ಲ, ಅವ್ರಿಗೆ ಆರೋಗ್ಯ ತಪಾಸಣೆ ಇಲ್ಲ. ನಿಮ್ಮನೆ ಕಸ ನಿಮ್ಮನೆ ಕಕ್ಕಸ್ ತಗೊಂಡೋಗಿ ಹೊರಗಡೆ ಹಾಕ್ತಿದ್ದಾರೆ ಅಂದ್ರೆ ಸರ್ಕಾರ ಕಣ್ಣು ಮುಚ್ಕೊಂಡು ಇವತ್ತು ನೋಡ್ತಾ ಇದೀಯಾ ಅನ್ನೋದನ್ನ ನಾವು ಕೇಳ್ಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ಪಾಪ ಹೆಣ್ಮಕ್ಳಿಗೆ ಬೀದಿ ನಾಯಿಗಳ ತರ ನೀವು ಬಳಸ್ಕೊಂತಾ ಇದ್ದೀರಿ. ಆದ್ರೆ ಅವ್ರು ಇವತ್ತು ಕೂಲಿ ಕೊಡ್ತಾ ಇಲ್ಲ ಅಂದ್ರೆ ನಾವು ಸಿ I T ನೇತೃತ್ವದಲ್ಲಿ ಕೂಲಿ ಕೊಡೋರಿಗೆ ನಾವು ಬಿಡೋದಿಲ್ಲ. ಅವ್ರಿಗೆ ಇಪ್ಪತ್ತು ಸಾವಿರ ಇಪ್ಪತ್ತಾರು ಸಾವಿರ ರೂಪಾಯಿ ವೇತನ ಕೊಡ್ಲೇಬೇಕು, ಕಾಯಂ ಕೆಲಸ ಕೊಡ್ಬೇಕು, ಅವ್ರನ್ನ ಗ್ರಾಮ ಸೇವಕರನ್ನಾಗಿ ಪರ್ಮನೆಂಟ್ ಮಾಡ್ಕೊಳ್ಬೇಕು. ನಗರದಲ್ಲಿ ಮಾಡ್ತಾ ಇದ್ರೆ ನಗರದಲ್ಲೂ ಸಹ ಅವ್ರನ್ನ ಪರ್ಮನೆಂಟ್ ಮಾಡ್ಕೊಳ್ಬೇಕು, ಅವ್ರಿಗೆ ಸಂಭಾವನೆ ಕೊಡ್ಲೇಬೇಕು ಅನ್ನೋದು ನಮ್ದು ಸಿ I T ನೇತೃತ್ವದಲ್ಲಿ ಇವತ್ತು ಹೋರಾಟ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ಹೋರಾಟ ಆಗ್ತಾ ಇದೆ. ಇವತ್ತು ಯಾ ಎಂ ಎಲ್ ಎಗಳು ನಿಮ್ಮನ್ನ ಕಾಣಿಸಿಲ್ಲ, ಯಾ ಎಂ ಪಿಗಳು ನಿಮ್ಮನ್ನ ನೋಡಿಲ್ಲ. ಇವತ್ತು ಇವತ್ತು ಸಿ I T ಸಂಘಟನೆ ನಿಮ್ಮ ಕಣ್ಣಿಟ್ಟಿದೆ. ಆ ಬಡ ಹೆಣ್ಮಕ್ಳು ಇವತ್ತು ಬೀದಿಗಿಳಿದಿದ್ದಾರೆ, ಬೀದಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ತಕ್ಕನೆ ಕೂಲಿ ಇಲ್ಲ. ಬಾಣತಿ ಇದ್ರೆ ಕಸ ತೆಗಿಯಕ್ ಹೋಗ್ತಾ ಇದ್ದಾಳೆ, ಬಸ್ರಿ ಇದ್ರೆ ಕಸ ತೆಗಿಯಕ್ ಹೋಗ್ತಿದ್ದಾಳೆ, ಗಂಡ ಮಕ್ಕಳು ಬಿಟ್ಟು ಕಸ ತೆಗ್ದು ಇವತ್ತು ದೇಶನ ಸ್ವಚ್ಛತೆ ಮಾಡ್ತಿದ್ದಾಳೆ ಅಂದ್ರೆ ಆ ಹೆಣ್ಮಕ್ಳನ್ನ ಇವತ್ತು ಯಾಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕಡೆಗಣಿಸಿದೆ ಅನ್ನೋದು ನಮ್ದು ನೋವು ಇದೆ. ಯಾಕೆ ಈ ನೋವು ಕೊಡ್ತಾ ಇದೆ? ನಾವು ನಿಮಗೆ ಟ್ಯಾಕ್ಸ್ ಕಟ್ಟಲ್ವಾ? ನಾವು ನಿಮಗೆ ಬೀದಿ ದುಡ್ಡು ಕಟ್ಟಲ್ವಾ? ನಲ್ಲಿ ನಲ್ಲಿ ಬಿಲ್ ಕಟ್ಟಲ್ವಾ? ಕರೆಂಟ್ ಬಿಲ್ ಕಟ್ಟಲ್ವಾ? ಎಲ್ಲಾ ಕಟ್ಟಿದ್ರು ಇವತ್ತು ನಮ್ಮ ಹೆಣ್ಮಕ್ಳು ಇವತ್ತು ಕಸ ಬಾಚ ಹೆಣ್ಮಕ್ಳಿಗೆ ಕೂಲಿ ಇಲ್ಲ, ಪರ್ಮನೆಂಟ್ ಇಲ್ಲ ಅಂದ್ರೆ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಕೂಡ್ಲೆ ಅವ್ರಿಗೆ ತಿಂಗಳ ತಿಂಗಳ ಪೇಮೆಂಟ್ ಆಗ್ಬೇಕು, ಅವ್ರಿಗೆ ಆರೋಗ್ಯ ತಪಾಸಣೆ ಆಗ್ಬೇಕು, ಅವರಿಗೆ ಮೂಲಭೂತ ಸೌಕರ್ಯ ಕೊಡ್ಬೇಕು. ಅವ್ರು ಏನೆಲ್ಲ ಕೇಳ್ತಾರೆ, ನೀವೇನೇನ ನಿಮ್ಮ ಆ ಯೋಜನೆ ಬಿಡುಗಡೆ ಮಾಡುವಾಗ ಏನ್ ಕೊಡ್ತೀವಿ ಅಂತ ವರ್ಕರ್ಗೆ ಹೇಳಿದ್ರಿ, ಆ ಬೇಡಿಕೆಗಳನ್ನ ಕೊಡ್ಬೇಕಾ ಇಲ್ಲ? ಕೊಡ್ಲಿಲ್ಲ ಅಂದ್ರೆ ಇವತ್ತು ನಮ್ಮ ಇಲಾಖೆಯಿಂದ ಸಿ ಎಸ್ ಅವ್ರೆಲ್ಲೇ ಇದ್ರು ಬರ್ಬೇಕು. ನಮ್ ಕಾಮ್ರೇಡ್ ಹೇಳಿದ್ದಾರೆ, ಒಂದು ವಾರ ಮುಂಚಿತ ಅವ್ರಿಗೆ ಲೆಟರ್ ಕೊಟ್ಟಿದ್ವಿ, ಅವ್ರು ಯಾಕೆ ಇಲ್ಲಿ ಇವತ್ತಿಲ್ಲ ಅಂತ ಕೇಳ್ತಿದ್ದಾರೆ. ಇವರೆಲ್ಲ ನಿಮ್ಮನೆ ಹೆಣ್ಮಕ್ಳಲ್ವಾ, ನಿಮ್ಮ ವರ್ಕರ್ ಅಲ್ವಾ? ಇಲ್ಲ ಹೇಳ್ಬೇಕು, ಇಲ್ಲ ಅಂದ್ರೆ ಮನವಿ ತಗೊಂಡ್ ಸರ್ಕಾರ ಕೊಡ್ತೀವಿ ಅನ್ನೋ ತನಕ ನಾವ್ ಇಲ್ಲಿಂದ ಕದ್ಲೋದಿಲ್ಲ. ನಮಗೆ ಸಿ ಎಸ್ ಎ ಬರ್ಬೇಕು. ಯಾಕೆಂದ್ರೆ ಇದು ಮೂಲ ಸೌಕರ್ಯ ಎಷ್ಟಿದೆ ಅಲ್ಲಿ, ಅವ್ರಿಗೆ ಎಷ್ಟು ನೋವಿದೆ ಗೊತ್ತಾ? ಗ್ರಾಮ ಪಂಚಾಯತಿ ಸೆಕ್ರೆಟರಿ ಬೈತವ್ರೆ, ಅವ್ರ ಏನಾರು ಕೇಳ್ಕೊಂಡೋದ್ರೆ ನಾಯಿ ರೀತಿಯಲ್ಲಿ ನೋಡ್ತಾರೆ. ಅವ್ರ ಅವರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೈತಾರೆ, ಬೈತಾರ ಇಲ್ಲ? ಕಸ ತೆಗಿಯಕ್ ಹೋಗಿಲ್ಲ ಅಂದ್ರೆ ಬೈತಾರ ಇಲ್ಲ? ಕಸ ಬಚ್ಚಿಲ್ಲ ಅಂದ್ರೆ ಬೈತಾರ ಇಲ್ಲ? ಒಂದ್ ಸ್ವಲ್ಪ ರಾಶ ಮಾತ್ರ ನಿನಗೆ ಕೆಲ್ಸನೇ ಇಲ್ಲ ಅಂತ ಹೇಳ್ತಾರೆ. ಇದು ನಮ್ಮ ಸರ್ಕಾರದ ಉದ್ದೇಶ. ಎರಡು ವರ್ಷ ಆದ್ರೂ ಅವ್ರಿಗೆ ಮೂಲ ಸೌಕರ್ಯ ಇಲ್ಲಂತೆ. ಸರ್ಕಾರ ಏನ್ ಮಾಡ್ತಾ ಇದೆ ಇವತ್ತು? ಎಲ್ರು ಎಲ್ರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಹೋಗ್ತಾ ಇದೆ, ಆಯ್ತಾ? ಪ್ರತಿ ಒಂದು ಹೇಳ್ತಾ ಇದೀವಿ, ನಮ್ಮ ಹೆಣ್ಮಕ್ಳು ಎಷ್ಟು ಸ್ವಚ್ಛವಾಗಿ ಕ್ಲೀನ್ ಮಾಡ್ತಿದಾರೋ ಅವರ ದೇಹ ಆರೋಗ್ಯ ಅಷ್ಟೇ ಸ್ವಚ್ಛವಾಗಿ ಕಾಪಾಡ್ಲಿಲ್ಲ ಅಂದ್ರೆ ಯಾವ ಅಧಿಕಾರಿಗಳನ್ನೂ ನೋಡಲ್ಲ, ಯಾವ ಎಂ ಎಲ್ ಎಗಳು ನೋಡಲ್ಲ. ನಾವು ಅದೇ ಕಸ ತಗೊಂಡು ನಿಮ್ಮ ಮೇಲೆ ಹಾಕುವಂತ ಪರಿಸ್ಥಿತಿ ಬರ್ತದೆ. ಬರ್ತದೆ ಇಲ್ಲ? ಬಂದೇ ಬರುತ್ತೆ. ಬಹಳ ದಿನಗಳಿಲ್ಲ. ಶಿವಮೊಗ್ಗದಲ್ಲಿ ಸಂಘಟನೆ ಆಗಿದೆ ಅಂದ್ರೆ, ನಮ್ಮಂತ ನಾಯಕತ್ವದಲ್ಲಿ ಲೀಡರ್ಶಿಪ್ ಅಲ್ಲಿ ಇದೀವಿ ಅಂದ್ರೆ, ಈ ಹೆಣ್ಮಕ್ಳು ಕಸ ಎಲ್ಲ ತಗೊಂಡು ಜಿಲ್ಲಾ ಪಂಚಾಯತ್ ಮುಂದೆ ಹಾಕ್ತೇವೆ. ಸರಿಯಾಗಿ ಸೌಲಭ್ಯ ಸೌಲಭ್ಯ ಕೊಡ್ಲಿಲ್ಲ ಅಂದ್ರೆ ಎಲ್ಲಿರ್ತದೆ ಕಸ? ಹಾಗೆ ಇರ್ತದೆ. ಅದನ್ನೆಲ್ಲ ಬೇಡ ಅಂದ್ರೆ ಅಧಿಕಾರಿಗಳು ಅವರ ಹವಾಲುಗಳನ್ನೆಲ್ಲ ಕೇಳ್ಬೇಕು. ಕೇಳಿ ಸಭೆ ಕರೆದು ಅವ್ರ ಮುಖಂಡತ್ವದಲ್ಲಿ ನಮ್ಮ ನಾಯಕತ್ವದಲ್ಲಿ ಕೇಳಿ ಅವ್ರನ್ನ ಹವಾಲ್ನ ಸ್ವೀಕರಿಸ್ಲಿಲ್ಲ ಅಂದ್ರೆ ಐದು ಗಂಟೆವರೆಗೂ ನಾವು ಎದ್ದೊಳೋದಿಲ್ಲ. ಇಷ್ಟ ಹೇಳ್ತೇವೆ. ಸಿ I T ಬಿಸಿ ಊಟ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರು ಹನುಮಕ್ಕ ಅಂತ ಹೇಳಿ. ನಮಸ್ತೆ.
ಹೌದು, ಬರ್ಲಿ ಬಿಡ್ಲಿ, ಬರ್ಲಿ ಗುರುಗಳೇ.